Hi friends, welcome to my YouTube channel. ಈ ಪ್ರಪಂಚದಲ್ಲಿ ಪ್ರತಿ ವರ್ಷ ಹಾವಿನ ಕಡಿತಕ್ಕೆ ಅಥವಾ ಮೊಸಳೆ ಅಥವಾ ಸಿಂಹದ ದಾಳಿಗೆ, ಒಂದು ಚಿಕ್ಕ ಸೊಳ್ಳೆಯಂತಹ ಕೀಟಗಳ ಕಡಿತಕ್ಕೆ ಬಹಳಷ್ಟು ಜನರು ತಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುತ್ತಿದ್ದಾರೆ. ಆದರೆ ಈ ಜೀವಿಗಳು ಅವುಗಳ ಹತ್ತಿರ ಹೋಗುವವರೆಗೆ ಯಾವುದೇ ರೀತಿಯ ಹಾನಿಯನ್ನು ಉಂಟು ಮಾಡುವುದಿಲ್ಲ. ಉದಾಹರಣೆಗೆ, ನೀವು ಯಾವುದಾದರೂ ಕಾಡಿಗೆ ಹೋದರೆ ಅಲ್ಲಿ ನಿಮಗೆ ಮೊಸಳೆ ಅಥವಾ ಸಿಂಹ ಯಾವುದಾದರೂ ಒಂದು ಜೀವಿ ಎದುರಾಗುತ್ತೆ ಅಂತ ಅಂದುಕೊಳ್ಳೋಣ. ಆದರೆ ಈ ಎರಡು ಜಂತುಗಳು ನಿಮ್ಮ ಹತ್ತಿರ ಬರುವವರೆಗೆ ಅಥವಾ ಅವುಗಳ ಹತ್ತಿರ ನೀವು ಹೋಗುವವರೆಗೆ ಏನೂ ಮಾಡಲ್ಲ. ಒಂದು ವೇಳೆ ಇವುಗಳ ಹತ್ತಿರ ಇದ್ದಾಗ ನಿಮ್ಮ ಮೇಲೆ ದಾಳಿ ಮಾಡುವ ಅವಕಾಶವಿದೆ. ಆದರೆ ಈ ವಿಡಿಯೋದಲ್ಲಿ ನಿಮ್ಮಿಂದ ದೂರ ಇದ್ದರೂ ಕೂಡ ದಾಳಿ ಮಾಡಬಲ್ಲ ಜೀವಿಗಳ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ. ಅವು ಮಾಡುವ ಹಾನಿಯಿಂದ ನಿಮ್ಮ ಪ್ರಾಣಗಳು ಕೂಡ ಹೋಗಬಹುದು. ಇನ್ನೊಂದು ಆಶ್ಚರ್ಯಪಡಿಸುವ ವಿಷಯ ಏನು ಅಂದರೆ, ಇಂತಹ ಅತ್ಯಂತ ಅಪಾಯಕಾರಿಯಾದ ಜೀವಿಗಳಲ್ಲಿ ಒಂದು ಚಿಕ್ಕ ಇರುವೆ ಕೂಡ ಇದೆ. ಸೊ ಈ ವಿಡಿಯೋದಲ್ಲಿ ಅಂತಹ ಅತ್ಯಂತ ಅಪಾಯಕಾರವಾಗಿರುವ ಕೆಲವು ಜೀವಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಆದ್ದರಿಂದ ವಿಡಿಯೋ ತುಂಬ ಇಂಟ್ರೆಸ್ಟ್ ಆಗಿ ಇರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ತಪ್ಪದೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಸಪೋರ್ಟ್ ನಮ್ಮ ಚಾನಲ್ನನ್ನು ಸಪೋರ್ಟ್ ಮಾಡಿ. ಬನ್ನಿ ನೋಡೋಣ. ಓನ್ ಸ್ಪಿಟ್ಟಿಂಗ್ ಕೋಬ್ರಾ. ಈ ನಮ್ಮ ಡೇಂಜರಸ್ ಅನಿಮಲ್ಸ್ ಲಿಸ್ಟ್ನಲ್ಲಿ ಎಲ್ಲದಕ್ಕಿಂತ ಮೊದಲು ಒಂದು ರೀತಿಯ ಕೋಬ್ರಾ ಜಾತಿಯ ಹಾವು ಬರುತ್ತೆ. ಇದನ್ನು ಸ್ಪಿಟ್ಟಿಂಗ್ ಕೋಬ್ರಾ ಎಂದು ಕೂಡ ಕರೀತಾರೆ. ಈ ಅತ್ಯಂತ ಅಪಾಯಕಾರವಾದ ಹಾವು ಯಾವಾಗಲೂ ಶತ್ರುಗಳ ಮೇಲೆ ವಿಷವನ್ನು ಚಿಮ್ಮುತ್ತಾನೆ ಇರುತ್ತೆ. ಇದರ ವಿಷ ಎಷ್ಟು ವಿಷಪೂರಿತವಾಗಿರುತ್ತೆ ಅಂದರೆ, ಕೇವಲ ಕೆಲವೇ ನಿಮಿಷಗಳಲ್ಲಿ ಆ ವ್ಯಕ್ತಿಯ ದೃಷ್ಟಿ ಹೋಗಿಬಿಡುತ್ತೆ. ನಂತರ ಸ್ವಲ್ಪ ಹೊತ್ತಿಗೆ ಆತನ ಪ್ರಾಣ ಕೂಡ ಹೋಗಿಬಿಡುತ್ತೆ. ಸೊ ಇಲ್ಲಿ ನಿಮಗೆ ಹೇಳಬೇಕಾದ ಇನ್ನೊಂದು ವಿಷಯ ಏನು ಅಂದರೆ, ಸ್ಟಾರ್ಟಿಂಗ್ ಅಲ್ಲಿ ಈ ಹಾವಿಗೆ ಇಂತಹ ಒಂದು ಸೂಪರ್ ಪವರ್ ಇರಲಿಲ್ಲ. ಆದರೆ ಕಾಡಿನಲ್ಲಿ ಕೋತಿಗಳಂತಹ ಜೀವಿಗಳು, ಅದೇ ರೀತಿ ಪೂರ್ವಕಾಲದಲ್ಲಿರುವ ಆದಿಮಾನವರು ಈ ಹಾವುಗಳನ್ನು ಅತಿಯಾಗಿ ಸಾಯಿಸ್ತಾ ಇದ್ರು. ಇದೇ ಕಾರಣದಿಂದ ಈ ಹಾವುಗಳು ನಿಧಾನವಾಗಿ ಕೆಲವು ಸಾವಿರಾರು ವರ್ಷಗಳವರೆಗೆ ಎವಾಲ್ವ್ ಆಗ್ತಾ ಬಂದಿದ್ವೆ. ನಂತರ ಕೆಲವು ವರ್ಷಗಳ ನಂತರ ಈ ಹಾವುಗಳು ಅವುಗಳ ವಿಷವನ್ನು ಕಚ್ಚದೆ ಚಿಮ್ಮುವ ಹಾಗೆ ಇವಾಲ್ವ್ ಆಗಿವೆ. ಇವು ಯಾವುದಾದರೂ ಜೀವಿ ಈ ಹಾವಿನ ಮೇಲೆ ದಾಳಿ ಮಾಡೋಕ್ಕೆ ಪ್ರಯತ್ನಿಸಿದರೆ ಆಗ ಈ ಹಾವು ಅದರ ಶತ್ರುಗಳ ಮೇಲೆ ವಿಷವನ್ನು ಚಿಮ್ಮುತ್ತೆ. ಈ ಹಾವು ನಲವತ್ತು ಕಿಲೋಮೀಟರ್ ಪರ್ ಅವರ್ ಸ್ಪೀಡ್ನಿಂದ ವಿಷವನ್ನು ಚಿಮ್ಮಬಲ್ಲದು. ಈ ರೀತಿ ಈ ಹಾವು ಇಪ್ಪತ್ತೆಂಟು ಬಾರಿ ಚಿಮ್ಮುತ್ತಾ ಐದು ಎಂ ಎಲ್ ನಷ್ಟು ವಿಷವನ್ನು ರಿಲೀಸ್ ಮಾಡುತ್ತೆ. ಈ ಪ್ರಪಂಚದಲ್ಲಿರುವ ಬಹಳಷ್ಟು ರೀತಿಯ ಹಾವುಗಳು ಅವುಗಳಿಗೆ ಹಾನಿ ಉಂಟಾಗದವರೆಗೆ ಯಾವುದೇ ರೀತಿಯ ಹಾನಿಯನ್ನು ಮಾಡಲ್ಲ. ಆದರೆ ಆಫ್ರಿಕಾ ಮತ್ತು ಅಮೆರಿಕದಲ್ಲಿರುವ ಸ್ಪಿಟ್ಟಿಂಗ್ ಸ್ನೇಕ್ಸ್ ಮಾತ್ರ ಅವುಗಳ ಶತ್ರುಗಳಿಂದ ದೂರ ಇದ್ದರೂ ಕೂಡ ಅವುಗಳಿಂದ ಅಪಾಯ ಉಂಟಾಗುತ್ತೆ ಅಂತ ಗೊತ್ತಾದರೆ ತಕ್ಷಣವೇ ದಾಳಿ ಮಾಡಿಬಿಡುತ್ತೆ. ಈ ಹಾವು ವಿಷವನ್ನು ಚಿಮ್ಮಿದಾಗ ಅದರ ವಿಷ ಮೊದಲು ಕಣ್ಣುಗಳಿಗೆ ಸೇರಿ ಕಣ್ಣುಗಳನ್ನು ಡ್ಯಾಮೇಜ್ ಮಾಡಿಬಿಡುತ್ತೆ. ನಂತರ ಆ ಕಣ್ಣುಗಳ ಮೂಲಕ ನ್ಯೂರೋಟಾಕ್ಸಿಕ್ ಮೆಟೀರಿಯಲ್ ದೇಹದ ಒಳಗಡೆ ಹೋಗಿ ರಕ್ತದಲ್ಲಿ ಸೇರಿಬಿಡುತ್ತೆ. ಈ ರೀತಿ ಆ ಜೀವಿ ಅಥವಾ ಆ ವ್ಯಕ್ತಿ ಸಾವನ್ನಪ್ಪುತ್ತಾನೆ. ನಂತರ ಟು ಅಕ್ರೋಬೆಟ್ ಅಂಟ್. ಈಗ ಈ ಪ್ರಪಂಚದಲ್ಲಿ ಅತ್ಯಂತ ಅಪಾಯಕಾರವಾದ ಇರುವೆಯ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮಲ್ಲಿ ಬಹಳಷ್ಟು ಜನರು ಇರುವೆ ಏನು ಮಾಡುತ್ತೆ ಎಂದು ಲಘುವಾಗಿ ಮಾತನಾಡುತ್ತಾರೆ. ಆದರೆ ಈ ಇರುವೆಗಳು ಒಂದು ದೊಡ್ಡ ಆನೆಯನ್ನು ಕೂಡ ಸಾಯಿಸಬಲ್ಲವು ಎಂಬ ವಿಷಯ ನಿಮ್ಮ ಎಲ್ಲರಿಗೂ ತಿಳಿದಿರಲಿ ವಿಷಯವೇ. ಆದರೆ ನಾವು ಪ್ರಸ್ತುತ ತಿಳಿದುಕೊಳ್ಳುವ ಇರುವೆಯ ಹೆಸರು ಆಕ್ರೋಬೆಟ್ ಅಂಟ್. ಸೊ ಇಲ್ಲಿ ನಿಮಗೆ ಆಶ್ಚರ್ಯಪಡಿಸುವ ವಿಷಯ ಏನು ಅಂದರೆ, ಈ ಇರುವೆಗಳು ತಮ್ಮ ಶತ್ರು ಇರುವೆಗಳನ್ನು ಕಚ್ಚಿ ಸಾಯಿಸದೆ ಅವುಗಳ ಬಾಯಿಯಿಂದ ಒಂದು ವಿಷಪೂರಿತವಾದ ಪದಾರ್ಥವನ್ನು ರಿಲೀಸ್ ಮಾಡುತ್ತವೆ. ಈ ರೀತಿ ಯಾವಾಗ ಆ ವಿಷ ಬೇರೆ ಇರುವೆಗಳ ಮೇಲೆ ಬೀಳುತ್ತೋ ಆ ಇರುವೆ ಹತ್ತೇ ನಿಮಿಷದಲ್ಲಿ ಕೆಳಗಡೆ ಬಿದ್ದು ಸತ್ತು ಹೋಗುತ್ತೆ. ಈ ಇರುವೆಗಳು ಬಾಯಿಯಿಂದ ಬಿಡುಗಡೆಯಾಗಿರುವ ಪದಾರ್ಥದಲ್ಲಿ ಐವತ್ತು ವಿವಿಧ ರೀತಿಯ ಕೆಮಿಕಲ್ ಎಲಿಮೆಂಟ್ಸ್ ಇರುತ್ತದೆ. ಇವುಗಳಲ್ಲಿ ಕೆಲವು ಎಂತಹ ಎಲಿಮೆಂಟ್ಸ್ ಇವೆ ಅಂದರೆ, ಅವುಗಳನ್ನು ಒಂದು ವೇಳೆ ಮನುಷ್ಯನ ಶರೀರದಲ್ಲಿ ಇಂಜೆಕ್ಷನ್ ಮಾಡಿದರೆ ಆ ಮನುಷ್ಯ ಕೂಡ ಸತ್ತು ಹೋಗ್ತಾನೆ. ಇಲ್ಲಿ ನಮಗೆ ಇನ್ನೂ ಆಶ್ಚರ್ಯಪಡಿಸುವ ವಿಷಯ ಏನು ಅಂದರೆ, ಈ ಇರುವೆಯ ಬಾಯಿಯಲ್ಲಿ ರಿಲೀಸ್ ಆಗುವ ವಿಷ ಪದಾರ್ಥ ಹತ್ತು ಸೆಂಟಿಮೀಟರ್ ರೇಡಿಯಸ್ನಲ್ಲಿರುವ ಎಲ್ಲ ಶತ್ರು ಇರುವೆಗಳಿಗೂ ಕೂಡ ಹಾನಿಯನ್ನು ಉಂಟು ಮಾಡಬಲ್ಲದು. ಆದರೆ ಈ ಇರುವೆಯಿಂದ ಬರುವ ವಿಷಯಕ್ಕೆ ಮನುಷ್ಯನನ್ನು ಸಾಯಿಸುವಷ್ಟು ಪವರ್ ಇರಲ್ಲ. ಹಾಗಂತ ಈ ಇರುವೆ ಇರುವೆಯ ವಿಷಯ ಪವರ್ ಇಲ್ಲ ಅಂತ ಹೇಳೋಕೆ ಆಗಲ್ಲ. ಯಾಕಂದರೆ ಇದರ ವಿಷಯದಲ್ಲಿರುವ ಕೆಮಿಕಲ್ ಎಷ್ಟು ಕಡಿಮೆ ಕ್ವಾಂಟಿಟಿಯಲ್ಲಿ ಇರುತ್ತೆ ಅಂದರೆ ಇದರಲ್ಲಿ ಮನುಷ್ಯನಿಗೆ ಏನೂ ಆಗಲ್ಲ. ಆದರೆ ಕಾಡಿನಲ್ಲಿ ಎಂದಾದರೂ ಈ ಇರುವೆಗಳಿರುವ ಜಾಗಕ್ಕೆ ಹೋದರೆ ಅಲ್ಲಿ ಕೆಲವು ಮಿಲಿಯನ್ ಸಂಖ್ಯೆಯಲ್ಲಿ ಈ ಇರುವೆಗಳು ಕಾಣಿಸುತ್ತವೆ. ಒಂದು ವೇಳೆ ಅವೆಲ್ಲವೂ ಕೂಡ ಒಂದೇ ಸಲ ಈ ವಿಷವನ್ನು ರಿಲೀಸ್ ಮಾಡಿದರೆ ಆ ಮನುಷ್ಯ ಕೇವಲ ಒಂದೇ ನಿಮಿಷದಲ್ಲಿ ಸತ್ತು ಹೋಗುವ ಅವಕಾಶವಿರುತ್ತೆ. ಅದೇ ರೀತಿ ಈ ಇರುವೆಗಳ ಜಾತಿಯಲ್ಲಿ ಇನ್ನೊಂದು ಅತ್ಯಂತ ಅಪಾಯಕಾರವಾದ ಇರುವೆ ಕೂಡ ಇದೆ. ಅದರ ಹೆಸರು ಬುಲೆಟ್ ಇರುವೆ. ಈ ಬುಲೆಟ್ ಇರುವೆಯ ವಿಷ ತುಂಬ ಅಂದರೆ ತುಂಬ ಸ್ಟ್ರಾಂಗ್ ಆಗಿರುತ್ತೆ.
ಹೇಗೆ ಅಂದರೆ, ಒಂದು ವೇಳೆ ಈ ಇರುವೆ ಕಚ್ಚಿದರೆ ಎ ಕೆ ನಲವತ್ತೇಳು ಗನ್ ಇಂದ ಬರುವ ಬುಲೆಟ್ ಮನುಷ್ಯನಿಗಿಂತ ತಗುಲಿದ್ರೆ ಎಷ್ಟು ನೋವು ಉಂಟಾಗುತ್ತೋ ಅಷ್ಟೇ ನೋವು ಈ ಇರುವೆಯ ಕಡಿತದಿಂದ ಉಂಟಾಗುತ್ತೆ. ಇದರ ಬಗ್ಗೆ ಇನ್ನೂ ಅರ್ಥವಾಗುವ ಹಾಗೆ ಹೇಳಬೇಕು ಅಂದರೆ, ನಮ್ಮ ಮನೆಯಲ್ಲಿರುವ ಕೆಂಪು ಇರುವೆಗಳು ಕಚ್ಚಿದರೆ ಎಷ್ಟು ನೋವು ಉಂಟಾಗುತ್ತೋ, ಈ ಬುಲೆಟ್ ಇರುವೆ ಕಚ್ಚಿದರೆ ಅದಕ್ಕೆ ಸಾವಿರ ಪಟ್ಟು ಜಾಸ್ತಿ ನೋವು ಉಂಟಾಗುತ್ತೆ. ಕೆಲವೊಂದು ಬಾರಿ ಈ ಬುಲೆಟ್ ಇರುವೆ ಕಚ್ಚೋದ್ರಿಂದ ಮನುಷ್ಯ ಸತ್ತು ಹೋಗುವ ಅವಕಾಶವೂ ಕೂಡ ಇರುತ್ತೆ. Number three, filter shrimp. ಈಗ ನಾವು ಎಂತಹ ಜೀವಿಯ ಬಗ್ಗೆ ತಿಳಿದುಕೊಳ್ಳಲಿದ್ದೇವೆ ಅಂದರೆ, ಇದು ಸಮುದ್ರದಲ್ಲಿ ಒಂದು ರೀತಿಯ ಡ್ಯಾನ್ಸ್ ಫಿಶ್ ಎಂದು ಹೇಳಬಹುದು. ಪ್ರಕೃತಿ ಇದಕ್ಕೆ ಎಂತಹ ಡೇಂಜರಸ್ ಸೂಪರ್ ಪವರ್ ಅನ್ನು ಕೊಟ್ಟಿದೆ ಅಂದರೆ, ಅದರ ಕಾರಣದಿಂದ ಇದು ಈ ಪ್ರಪಂಚದಲ್ಲಿ ಮೋಸ್ಟ್ ಡೇಂಜರಸ್ ಮೀನುಗಳಲ್ಲಿ ಒಂದಾಗಿದೆ. ಹಾಗಂತ ಇದು ಯಾವುದೇ ರೀತಿಯ ವಿಷ ಪದಾರ್ಥವನ್ನು ರಿಲೀಸ್ ಮಾಡಲ್ಲ. ಆದರೆ ಇದು ಅದರ ಬಾಯಿಯಿಂದ ಎಷ್ಟು ವೇಗವಾಗಿ ನೀರಿನ ಗುಳ್ಳೆಗಳನ್ನು ರಿಲೀಸ್ ಮಾಡುತ್ತೆ ಅಂದರೆ, ಅದರಿಂದ ಬರುವ ಸೌಂಡ್ ಅನ್ನು ತಡೆದುಕೊಳ್ಳೋಕೆ ಆಗದೆ ಅದರ ಸುತ್ತಮುತ್ತಲಿರುವ ಮೀನುಗಳು ಕೂಡ ಸತ್ತು ಹೋಗಿಬಿಡುತ್ತವೆ. ನಂತರ ಇದು ಅವುಗಳನ್ನು ತಿಂದು ತನ್ನ ಹಸಿವನ್ನು ನೀಗಿಸಿಕೊಳ್ಳುತ್ತೆ. ಈ ಫಿಲ್ಟರ್ ಸ್ಕ್ರೀನ್ ಬಾಯಿಯಿಂದ ಬರುವ ನೀರಿನ ಗುಳ್ಳೆಗಳ ವೇಗ ಸರಿಸುಮಾರು ಗಂಟೆಗೆ ನೂರ ಎರಡು ಕಿಲೋಮೀಟರ್ ಇರುತ್ತೆ. ಅದೇ ರೀತಿ ಒಂದು ವೇಳೆ ಈ ಗುಳ್ಳೆ ಒಡೆದು ಹೋದರೆ, ಐವತ್ತು ಬಲೂನ್ಗಳು ಒಡೆದು ಹೋದರೆ ಎಷ್ಟು ಪ್ರೆಷರ್ ರಿಲೀಸ್ ಆಗುತ್ತೋ ಅದಕ್ಕಿಂತ ಜಾಸ್ತಿ ಪ್ರೆಷರ್ ರಿಲೀಸ್ ಆಗುತ್ತೆ. ಆದರೆ ಇಲ್ಲಿ ಖುಷಿ ಪಡುವ ವಿಷಯ ಏನು ಅಂದರೆ, ಈ ಫಿಲ್ಟರ್ ಸ್ಲಿಪ್ ಬಾಯಿಯಿಂದ ಬರುವ ನೀರಿನ ಗುಳ್ಳೆಗಳ ಕಾರಣದಿಂದ ಮನುಷ್ಯರಿಗೆ ಯಾವುದೇ ರೀತಿಯ ಅಪಾಯವಿಲ್ಲ. ಈ ಫಿಲ್ಟರ್ ಸ್ಲಿಪ್ ಕೇವಲ ನಾಲ್ಕು ಸೆಂಟಿಮೀಟರ್ ಉದ್ದ ಮಾತ್ರವೇ ಇರುತ್ತೆ. ಅದೇ ರೀತಿ ಇದರ ಬಾಯಿಯಿಂದ ಬರುವ ನೀರಿನ ಗುಳ್ಳೆಗಳು ಸರಿಸುಮಾರು ಎರಡನಷ್ಟು ಉದ್ದವಿರುವ ಮೀನುಗಳಿಗೆ ಹಾನಿಯನ್ನು ಉಂಟು ಮಾಡುತ್ತೆ. Number four, sea cucumber. ಈ ಈಗ ನಾವು ತಿಳಿದುಕೊಳ್ಳುವ ಅತ್ಯಂತ ಅಪಾಯಕಾರವಾದ ಜೀವಿ ಈ ಸಮುದ್ರದಲ್ಲೇ ಇರುತ್ತೆ. ಇದರ ಹೆಸರು ಸೀ ಕುಕುಂಬರ್. ಆದರೆ ಇದರ ಬಗ್ಗೆ ಆಶ್ಚರ್ಯವನ್ನು ಉಂಟು ಮಾಡುವ ವಿಷಯ ಏನು ಅಂದರೆ, ಈ ಜೀವಿಯು ಕೂಡ ಯಾವುದೇ ರೀತಿಯ ವಿಷ ಪದಾರ್ಥವನ್ನು ರಿಲೀಸ್ ಮಾಡಲ್ಲ. ಆದರೆ ಈ ಜೀವಿಗೆ ಪ್ರಕೃತಿ ಎಂತಹ ಸೂಪರ್ ಪವರ್ ಅನ್ನು ಕೊಟ್ಟಿದೆ ಅಂದರೆ, ಇದು ದೂರದಿಂದಲೇ ಬೇರೆ ಜೀವಿಯ ಮೇಲೆ ದಾಳಿ ಮಾಡಿ ಅದರ ಪ್ರಾಣವನ್ನು ತೆಗೆಯಬಲ್ಲದು. ಇದರ ಸ್ಪೆಷಾಲಿಟಿ ಏನು ಅಂದರೆ, ಇದು ಸ್ಪೈಡರ್ನಂತೆ ಅದರ ಬಾಯಿಯಿಂದ ದಾರದ ರೀತಿಯಲ್ಲಿ ಒಂದು ನೆಟನ್ನು ರಿಲೀಸ್ ಮಾಡುತ್ತೆ. ನಂತರ ಕೇವಲ ಹತ್ತೇ ಸೆಕೆಂಡ್ಗಳ ಒಳಗೆ ಅದರ ಹತ್ತಿರವಿರುವ ಚಿಕ್ಕ ಚಿಕ್ಕ ಮೀನುಗಳನ್ನು ಆ ನೆಟ್ನ ಒಳಗಡೆ ಸಿಕ್ಕಾಕಿಕೊಳ್ಳುತ್ತವೆ. ಆಗ ಈ ಸೀ ಕುಕುಂಬರ್ ಆ ಮೀನುಗಳನ್ನು ತಿಂದು ತನ್ನ ಹಸಿವನ್ನ ತೀರಿಸಿಕೊಳ್ಳುತ್ತೆ. ಸಮುದ್ರದಲ್ಲಿ ವಾಸಿಸುವ ಈ ವಿಚಿತ್ರವಾದ ಜೀವಿ ತನ್ನ ಜೀವನ ಪೂರ್ತಿ ಸಮುದ್ರದ ತಳಭಾಗದಲ್ಲಿ ಕಳೆಯುತ್ತೆ. ಅದೇ ರೀತಿ ನಾವು ನೋಡೋಕೆ ಸಮುದ್ರದಲ್ಲಿರುವ ಒಂದು ರೀತಿಯ ಕಲ್ಲಿನಂತೆ ಕಾಣಿಸುತ್ತವೆ. ಅದಕ್ಕಾಗಿಯೇ ಚಿಕ್ಕ ಚಿಕ್ಕ ಮೀನುಗಳು ಕೂಡ ಇದನ್ನ ಕಂಡುಹಿಡಿಯೋಕೆ ಆಗದೆ ಅದರ ಬಲೆಗೆ ಬೀಳ್ತಾ ಇರುತ್ತವೆ. ಸೊ ಇಲ್ಲಿಯವರೆಗೂ ನಾವು ಮಾತನಾಡಿಕೊಂಡಿರುವ ಅತ್ಯಂತ ಅಪಾಯಕರವಾದ ಜೀವಿಗಳಲ್ಲಿ ಯಾವುದು ಅತ್ಯಂತ ಅಪಾಯಕರವಾದ ಜೀವಿ ಅಂತ ಅನಿಸ್ತಾ ಇದೆ? ನಿಜ ಹೇಳಬೇಕು ಅಂದರೆ ಈ ಐದು ಜೀವಿಗಳು ಕೂಡ ಅತ್ಯಂತ ಅಪಾಯಕರವಾದ ಜೀವಿಗಳೇ. ಬಟ್ ಸಮುದ್ರದಲ್ಲಿರುವ ಫಿಸ್ಟನ್ ಶ್ರಿಂಪ್ ಮತ್ತು ಸೀ ಕುಕುಂಬರ್ಗೆ ಬೇರೆ ಬೇರೆ ಸ್ಪೆಷಾಲಿಟಿಗಳಿವೆ. ಈ ಎರಡೂ ಜೀವಿಗಳಿಂದ ಮನುಷ್ಯರಿಗೆ ಯಾವುದೇ ರೀತಿಯ ಅಪಾಯವಿಲ್ಲ. ಈ ಎರಡೂ ಜೀವಿಗಳು ಕೇವಲ ಕೆಲವು ಚಿಕ್ಕ ಚಿಕ್ಕ ಜೀವಿಗಳಿಗೆ ಮಾತ್ರವೇ ಹಾನಿಯನ್ನು ಉಂಟು ಮಾಡಬಲ್ಲವು. ಆದರೆ ಆಕ್ರೋಬ್ಯಾಟ್ ಇರುವೆ, ಬುಲೆಟ್ ಇರುವೆ ಮತ್ತು ಸ್ಪಿಟರ್ ಸ್ನೇಕ್ಸ್ ಗಳಂತಹ ಇನ್ನೂ ಬಹಳಷ್ಟು ಅಪಾಯಕರವಾದ ಜೀವಿಗಳಿಗೆ ಇವುಗಳಲ್ಲಿ ಒಂದೇ ಒಂದು ಆಕ್ರೋಬ್ಯಾಟ್ ಇರುವೆ ಎಷ್ಟು ವಿಷವನ್ನು ಹೊರಗಡೆ ತೆಗೆದರೂ ಕೂಡ ಮನುಷ್ಯನಿಗೆ ಏನೂ ಆಗಲ್ಲ. ಆದರೆ ಅವೇ ಇರುವೆಗಳು ಕೆಲವು ಲಕ್ಷಾಂತರ ಸಂಖ್ಯೆಯಲ್ಲಿ ವಿಷವನ್ನು ರಿಲೀಸ್ ಮಾಡಿದರೆ ಮನುಷ್ಯನ ಪ್ರಾಣಕ್ಕೆ ಅಪಾಯವಾಗಬಹುದು. ಆದರೆ ಒಂದು ಬುಲೆಟ್ ಇರುವೆ ಮನುಷ್ಯನಿಗೆ ಕಚ್ಚಿದರೆ ಮಾತ್ರ ಆ ಮನುಷ್ಯನ ಪ್ರಾಣ ಹೋಗುವ ಅವಕಾಶವೂ ಕೂಡ ಇರುತ್ತೆ. ಅದೇ ರೀತಿ ಸ್ಪಿಟ್ಟಿಂಗ್ ಕೋಬ್ರಾ ಮನುಷ್ಯರಿಗೆ ಅಪಾಯಕಾರ ಅಂತಾನೆ ಹೇಳಬಹುದು. ಯಾಕಂದರೆ ದೂರದಿಂದಲೇ ಈ ಹಾವು ಮನುಷ್ಯರ ಮೇಲೆ ದಾಳಿ ಮಾಡಬಲ್ಲದು. ಇದೇ ಕಾರಣದಿಂದ ಬಹಳಷ್ಟು ಜನರು ಇದರ ವಿಷವನ್ನು ತಮ್ಮ ಪ್ರಾಣವನ್ನು ಕೂಡ ಕಳೆದುಕೊಂಡಿದ್ದಾರೆ. ಈಗ ನಿಮಗೆ ಅರ್ಥವಾಗಿರುತ್ತೆ ಈ ಪ್ರಕೃತಿ ಎಂತಹ ಅಪಾಯಕರವಾದ ಜೀವಿಗಳನ್ನು ಸೃಷ್ಟಿಸಿದೆ ಅಂತ. ಮನುಷ್ಯರಿಗೆ ಶತ್ರುಗಳ ಮೇಲೆ ದಾಳಿ ಮಾಡೋಕೆ ಬಹಳಷ್ಟು ಆಯುಧಗಳಿವೆ. ಆದರೆ ಪ್ರಕೃತಿ ಇಂತಹ ಜೀವಿಗಳಿಗೆ ಯಾವುದೇ ರೀತಿಯ ಆಯುಧಗಳಿಲ್ಲದೆ ಶತ್ರುಗಳ ಮೇಲೆ ದಾಳಿ ಮಾಡಬಲ್ಲ ಶಕ್ತಿಯನ್ನು ಕೊಟ್ಟಿದೆ.